Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ಜ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಪ್ರತಿಯೊಬ್ಬೊಬ್ಬರು ದೇವರು ತನ್ನ ಕೃಪೆಯಿಂದಲೂ ತನ್ನ ದಯೆಯಿಂದಲೂ ತನ್ನ ಕರುಣೆಯಿಂದಲೂ ನಿಶ್ಚಯವಾಗಲೂ ದಾರಿ ನಡೆಸುವನಾಗಿದ್ದಾನೆ. ಈ ದಿನದಲ್ಲಿ ದೇವರ ವಾಗ್ದಾನಗಳನ್ನು ನೋಡುವುದಕ್ಕೆ ಮುಂಚಿತವಾಗಿ ದೇವರು ನಿಮಗೆ ಏನಾದರೂ ಮೇಲಾದ ಕಾರ್ಯಗಳನ್ನು ಮಾಡಿರುವುದಾದರೆ ಅದಕ್ಕೆ ಒಂದು ವರ್ತಿಯಾಗಿ ನೀವೆಲ್ಲರೂ ಈ ಸಮಯದಲ್ಲಿ ಸ್ತೋತ್ರಗಳನ್ನು ಮಾಡಿ ನೋಡೋಣ. Hallelujah, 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 hallelujah. ದೇವರು ಇನ್ನು ನಿಶ್ಚಯವಾಗಲು ಮೇಲಾದ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡ್ತಾನೆಂದು ನಂಬಿಕೊಂಡೊಂದು ದೇವರಿಗೆ ಸ್ತೋತ್ರಗಳನ್ನು ಮಾಡಿ. ಹಾಲೆಲೂಯ, ಹಾಲೆಲೂಯ. ಸ್ತೋತ್ರಪ್ಪ, ಸ್ತೋತ್ರಪ್ಪ. ಇನ್ನು ಮೇಲಾದ ಕಾರ್ಯಗಳನ್ನು ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರಗಳನ್ನು ಮಾಡ್ತಾ ಇದ್ದೀನಿ ಯೇಸುವಿನ ನಾಮದಲ್ಲಿ, ಆಮೇಲೆ. Praise the lord. ಪ್ರಿಯರಾದವರೇ, ಈ ಸಮಯದಲ್ಲಿ ನಾವು ದೇವರ ವಾಕ್ಯಗಳನ್ನು ನೋಡೋಣ. ಹಾಲೆಲೂಯ. ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಪ್ರತಿಯೊಂದು ದಿನದಲ್ಲೂ, ಪ್ರತಿಯೊಂದು ಸಮಯದಲ್ಲೂ, ಪ್ರತಿಯೊಂದು ದಿನಮಾನದಲ್ಲೂ ದೇವರು ಕರ್ತನ ವಾಕ್ಯದಲ್ಲಿ ನಿಮ್ಮನ್ನು ನಡೆಸಿಕೊಂಡು ಆತನ ಎಲ್ಲ ವಿಷಯದಲ್ಲೂ, ಎಲ್ಲ ವಿಧಾನದಲ್ಲೂ ಯಾವುದೇ ರೀತಿಯಾದ ನಿಮಗೆ ಏನು ಕಾರ್ಯಗಳನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಲೆಲೂಯ. ಅದಕ್ಕಾಗಿಯೇ ಈ ದಿನದಲ್ಲಿ ಯೆರೆಮೀಯದಲ್ಲಿ ಮೂವತ್ತೊಂದನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ ಹೇಳ್ತದೆ, ನಾನು ಅನುಗ್ರಹಿಸುವ ಮೇಲುಗಳನ್ನು ನನ್ನ ಜನರು ಸಮೃದ್ಧಿಯಾಗಿ ಅನುಭವಿಸುವ. ಈ ದಿನದಲ್ಲಿ ದೇವರ ವಾಕ್ಯ ನಿಮಗೋಸ್ಕರ ಹೇಳಲ್ಪಟ್ಟಿದೆ, ನಾನು ಅನುಗ್ರಹಿಸುವಂಥ ಮೇಲುಗಳನ್ನು ನನ್ನ ಜನರು ಸಮೃದ್ಧಿಯಾಗಿ ಅನುಭವಿಸುವರು. ಹಾಲೆಲೂಯ. ಪ್ರೀತಿಯ ದೇವಜನರೇ, ಇಲ್ಲಿ ಹಂಗೆ ವಾಗ್ದಾನಗಳನ್ನು ನೋಡುವುದಾದರೆ ಯಾಜಕರಿಗೂ ಸೇವಕರಿಗೂ ಆತನ ಸೇವೆ ಮಾಡುವಂಥ ಪ್ರತಿ ಒಬ್ಬೊಬ್ಬರಿಗೂ ಸ್ವಾಮಿ ಆ ರೀತಿಯಾಗಿ ಹೇಳ್ತಾರೆ, ನನ್ನ ನನ್ನ ಯಾಜಕರು ಮೃಷ್ಟಾಂಗ ಭೋಜನದಿಂದ ತೃಪ್ತಿಗೊಳಿಸುತ್ತೀನಿ, ನಾನು ಅನುಗ್ರಹಿಸುವ ಮೇಲುಗಳನ್ನು ನನ್ನ ಜನರು ಸಮೃದ್ಧಿಯಾಗಿ ಅನುಭವಿಸುವರು. ಈ ರೀತಿಯಾದ ವಾಗ್ದಾನದೊಂದಿಗೆ ದೇವರು ನಿಮ್ಮನ್ನು ಪ್ರತಿಯೊಬ್ಬೊಬ್ಬರನ್ನ ಈ ತಿಂಗಳು ಪೂರ್ತಿಯಾಗಿ ಈ ವಾಕ್ಯ ಹೇಳಲ್ಪಟ್ಟ ಪ್ರಕಾರವಾಗಿ ನನ್ನ ಜನರು ನಾನು ಅನುಗ್ರಹಿಸುವಂಥ ಮೇಲುಗಳನ್ನು ಸಮೃದ್ಧಿಯಾಗಿ ಅನುಭವಿಸುತ್ತಾರೆ. ನಿಶ್ಚಯವಾಗಲೂ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನು ತಾನೇ ನುಡಿದಿದ್ದಾನೆ. ಆತನು ನುಡಿದರೆ ನಿಮ್ಮ ಜೀವಿತದಲ್ಲಿ ನಿಶ್ಚಯವಾಗಲೂ ನಡೆಸಿಕೊಡಲು ಶಕ್ತನಾಗಿದ್ದಾನೆ. ಎಲ್ಲರೂ ಒಂದು ವರ್ತಿಯಾಗಿ ಸ್ತೋತ್ರಗಳನ್ನು ಮಾಡಿ ದೇವರಿಗೆ ಘನಮಾನ ಮಹಿಮೆಯನ್ನು ಸಲ್ಲಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿನ್ನನ್ನು ಅನುಗ್ರಹಿಸುವಂಥ ಮೇಲಾದ ಕಾರ್ಯಗಳನ್ನು ಈ ಜನಗಳು ಅನುಭವಿಸಿಕೊಳ್ಳುವಂತೆ, ಪಡೆದುಕೊಳ್ಳುವಂತೆ ಕೃಪೆಯನ್ನು ಮಾಡು. ಯಾರೆಲ್ಲ ದೇವರಿಗೆ ವಾಗ್ದಾನದ ವಾಕ್ಯಗಳನ್ನು ನೋಡ್ತಾ ಇದ್ದಾರೆ, ಈ ವಾಕ್ಯಕ್ಕೆ ಅನುಸಾರವಾಗಿ ಮೇಲಾದ ಕಾರ್ಯಗಳನ್ನು ಅನುಭವಿಸುವಂತೆ, ಸಮೃದ್ಧಿಯಾಗಿ ಇರುವಂತೆ ನೀನು ಆಶೀರ್ವಾದ ಮಾಡು. ಎಲ್ಲ ಘನತೆ ಮಹಿಮೆ ನಿಮಗೆ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇದೇ ರೀತಿಯಾಗಿ ಪ್ರೀತಿಯಾದ ದೈವಜನರೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ದೇವರು ಮೇಲಾದ ಅತಿಶಯಗಳನ್ನು, ಅದ್ಭುತಗಳನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಿಮ್ಮ ಪ್ರತಿಯೊಬ್ಬೊಬ್ಬರು ಈ ದಿನದಲ್ಲಿ ಆಶೀರ್ವದಿಸಲ್ಪಟ್ಟವರಾಗಿ ಸಮೃದ್ಧಿಯಾಗಿರುವಂತೆ ದೇವರು ನಿಮ್ಮೆಲ್ಲರಿಗೂ ಕೃಪೆ ಮಾಡಲಿ. ಆಮೇಲೆ.